ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಜ್ಞಾನತಿಮಿರಾಂಧಾನಂ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. बोले देवादिदेव चौबीसों भगवान की, शासन नायक वर्धमान महावीर भगवान की, बोले कमिटोपसर्ग विजय पार्श्वनाथ तीर्थंकर भगवान की, जिनवाणी माता की, उत्तम षोडश कारण भावना की, दशलक्षण धर्म की, उत्तम सत्य धर्म की, अहिंसा परमो धर्म की।
ಜೈ. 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 ಜೀವನ ದೇವೇಂದ್ರ ಮಹಾಸ್ವಾಮೀಜಿ ಕಿ ಜೈ.
ಭಗವಂತ ಭಗವಂತನ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮೋಸ್ತುಗಳನ್ನು ಸಲ್ಲಿಸ್ತಾ, ಭಾದ್ರಪದ ಮಾಸದ ಒಂಬತ್ತನೇ ದಿವಸ ಷೋಡಶ ಕಾರಣ ಭಾವನೆಯ ಪರ್ವ ಹಾಗೂ ದಶಲಕ್ಷಣ ಮಹಾಪರ್ವ, ಇತರೆ ಎಲ್ಲ ರೀತಿಯ ಪರ್ವಗಳು ಸಹ ಈ ದಿನಗಳಲ್ಲಿ ನಡೆದಿದ್ದು, ಒಂಬತ್ತನೇ ದಿವಸವಾದಂಥ ಈ ದಿವಸ ಷೋಡಶ ಕಾರಣ ಭಾವನೆಯಲ್ಲಿ ವೈಯಾವೃತ್ಯ ಭಾವನೆಯ ಒಂದು ಪೂಜೆ ನಡೆದಿದೆ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ವೈಯಾವೃತ್ಯ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾಗಿರುವಂಥ ಭಾವನೆ. ಯಾರೇ ಯತಿಗಳು ತ್ಯಾಗ ಮನವಚನ ಕಾಯಪೂರ್ವಕವಾಗಿ ಅವರಿಗೆ ಆಹಾರ, ಅಭಯ, ಔಷಧ, ಶಾಸ್ತ್ರದಾನಗಳನ್ನು ನೀಡುವ ಮೂಲಕವಾಗಿ ಸೇವೆಯನ್ನು ಮಾಡುವಂಥದ್ದೇನಿದೆ ಅದನ್ನು ವೈಯಾವೃತ್ಯ ಭಾವನೆ ಅಂತ ಹೇಳ್ತಾರೆ. ವಿಶೇಷವಾಗಿ ವಯೋವೃದ್ಧರು, ಆರೋಗ್ಯ ಯಾರ್ದು ಚೆನ್ನಾಗಿರೋದಿಲ್ಲ ಅಥವಾ ಸಮಾಧಿ ಸನ್ನಿಹಿತವಾಗಿರುವಂತಹ ಸಾಧುಗಳು ಇರ್ತಾರೆ, ಸಜ್ಜನರು ಇರ್ತಾರೆ, ಅವರಿಗೆ ಯಥೋಚಿತವಾದಂತಹ ಸೇವೆಯನ್ನು ಮಾಡುವಂಥದ್ದು, ಆಹಾರದಲ್ಲಾಗಲಿ, ಔಷಧಿಯಲ್ಲಾಗಲಿ, ಮತ್ತು ಶಾಸ್ತ್ರ ಸ್ವಾಧ್ಯಾಯವನ್ನು ಮಾಡಿಸೋದಾಗಲಿ, ಮಂತ್ರ ಹೇಳೋದಾಗಲಿ, ಈ ಮೂಲಕವಾಗಿ ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದ ರೀತಿಯಲ್ಲಿ ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಳ್ಳಿಕ್ಕೆ ಬೇಕಾಗುವ ರೀತಿಯಲ್ಲಿ ಅವರಿಗೆ ಸೇವೆಯನ್ನು ಮಾಡುವಂಥದ್ದು ವೈಯಾವೃತ್ಯ ಭಾವನೆ ಅಂತ ಹೇಳಿ ಹೇಳ್ತಾರೆ. ಈ ವೈಯಾವೃತ್ಯ ಭಾವನೆಯನ್ನು ಮಾಡೋದ್ರಿಂದ ತೀರ್ಥಂಕರ ಭಾವನೆಯ ಪ್ರಕೃತಿ ಬದಲಾಗುತ್ತೆ. ನಾವು ಅನೇಕ ತೀರ್ಥಂಕರ ಜೀವನ ಚರಿತ್ರೆಯನ್ನು ನೀವೆಲ್ಲರೂ ನೋಡಿದ್ದೀರ. ಯಾವ ಒಂದು ಶ್ರೇಣಿಕ ಮಹಾರಾಜ ಆ ಒಂದು ಉಪಸರ್ಗವನ್ನು ಯಶೋಧರ ಮುನಿಗಳಿಗೆ ಮಾಡಿರ್ತಾನೆ. ಆ ನಂತರ ಆಕೆ ತನ್ನ ಹೆಂಡತಿಗೆ ಚೇಳನಿಗೆ ಗೊತ್ತಾದ ಮೇಲೆ ಅವಳು ಸ್ವತಃ ಶ್ರೇಣಿಕನನ್ನು ಕರೆದುಕೊಂಡು ಹೋಗಿ ಆ ಮುನಿಗಳ ಮೇಲೆ ಬಂದಂಥ ಉಪಸರ್ಗವನ್ನೆಲ್ಲ ದೂರ ಮಾಡಿ, ಆ ಏನು ಕೀಟಗಳೆಲ್ಲ ಅವ್ರ ಶರೀರದ ಮೇಲೆ ಇದ್ದು ಅವೆಲ್ಲ ದೂರ ಮಾಡಿ, ಅವರನ್ನು ಆ ದುಃಖದಿಂದ ದೂರ ಮಾಡಿ ಅವರಿಗೆ ನಮಸ್ಕಾರವನ್ನು ಮಾಡಿದಾಗ ಆ ಶ್ರೇಣಿಕ ಮಾನದಂಡದಲ್ಲಿ ತನ್ನ ಒಂದು ತಪ್ಪಿನ ಅರಿವೇ ಆಗುತ್ತೆ. ಆವಾಗ ಅವನು ಆ ಮುನಿಗಳಿಗೆ ಯಾವ ಭಾವನೆ ಇಟ್ಟು ನಮಸ್ಕಾರ ಮಾಡ್ತಾನೆ, ಇಂಥ ಮುನಿಗಳು ಸೇವೆ ಮಾಡಿದವ್ರಿಗೂ ಒಂದೇ ಆಶೀರ್ವಾದ, ತೊಂದರೆ ಕೊಟ್ಟವ್ರಿಗೂ ಒಂದೇ ಆಶೀರ್ವಾದ ಅನ್ನುವಂಥ ಭಾವನೆ ಇಟ್ಟು ಅವರನ್ನು ಗುರುಗಳನ್ನಾಗಿ ಸ್ವೀಕಾರ ಮಾಡ್ತಾನೆ. ಆ ಸಂದರ್ಭದಲ್ಲಿ ಆ ವೈಯಾವೃತ್ಯ ಭಾವನೆ ಧಾರಣೆ ಆಗಿದ್ದರಿಂದ ಮುಂದಿನ ಭಾವದಲ್ಲಿ ಅವನಿಗೆ ಮಹಾವೀರ ತೀರ್ಥಂಕರರು ಸೇವೆಯನ್ನು ಮಾಡಿದ, ಸಮವಸರಣದಲ್ಲಿ ಪ್ರಮುಖ ಶ್ರೋತೃ ಆಗಿದ್ದ, ಎಲ್ಲ ಆಹಾರದಾನ ಎಲ್ಲ ನೋಂಪಿಗಳನ್ನು ಮಾಡಿದ, ಎಲ್ಲ ಪುಣ್ಯದ ಪ್ರತಿಫಲವಾಗಿ ಮುಂದೆ ಅವನಿಗೆ ತೀರ್ಥಂಕರನಾಗುವಂಥ ಒಂದು ಬಂಧ ಆಗಿದೆ. ಈ ರೀತಿಯಾಗಿ ಆ ವೈಯಾವೃತ್ಯ ಭಾವನೆಯ ಒಂದು ವಿಶೇಷ. ಆದಿನಾಥ ತೀರ್ಥಂಕರರು ಚಾರಣವೃದ್ಧಿಧಾರಿ ಮುನಿಗಳಿಗೆ ಆಹಾರದಾನವನ್ನು ಹಿಂದಿನ ಭಾವದಲ್ಲಿ ಕೊಟ್ಟಿರ್ತಾರೆ. ಶ್ರೀಮತಿ ಮತ್ತು ವಜ್ರಜಂಗ ಅನ್ನುವಂಥ ಭಾವದಲ್ಲಿದ್ದಾಗ ಪ್ರತಿನಿತ್ಯ ಆಹಾರದಾನವನ್ನು ಕೊಟ್ಟೇ ಅವರು ಅವು ಆಹಾರ ಊಟವನ್ನು ಮಾಡ್ತಾ ಇರ್ತಾರೆ. ಆದರೆ ಯಾವತ್ತೂ ಒಂದು ದಿವಸ ಬರದೇ ಇದ್ದರೂ ಅವರಿಗೆ ವ್ಯಾಕುಲತೆ ಆಗ್ತಾ ಇರುತ್ತೆ. ಆ ಭಾವನೆ ಇಟ್ಟುಕೊಂಡು ಅವರು ಒಂದು ದಿವಸ ಆಹಾರ ಕೊಡದೇ ಇದ್ದಾಗ, ಯಾರಿಗೆ ಆದರೂ ಆಹಾರ ಕೊಡದೇ ಇದ್ದರೆ ಇವತ್ತು ಉಪವಾಸ ಅಂತ ನಿಯಮ ಇಟ್ಕೊಂಡಿದ್ದಾಗ ಚಾರಣವೃದ್ಧಿಧಾರಿ ಮುನಿಗಳ ಒಂದು ವೈಯಾವೃತ್ತಿ ಭಾವನೆ ಇಟ್ಕೊಂಡು ಆಹಾರದಾನವನ್ನು ಕೊಟ್ಟಿದ್ದರಿಂದ ಅವರಿಗೆ ಮುಂದೆ ತೀರ್ಥಂಕರ ನಾಮ ಪ್ರಕೃತಿ ಬಂದಾಯಿತು ಅನ್ನುವಂಥದ್ದು ಅವರ ಪುರಾಣ ಗ್ರಂಥಗಳಲ್ಲಿ ಕಾಣುತ್ತಿವೆ. ಹೀಗೆ ಅನೇಕ ಜನ ತೀರ್ಥಂಕರರು ಮಹಾಪುರುಷರು ಈ ವೈಯಾವೃತ್ತಿಯನ್ನು ಭಾವನೆ ಮಾಡಿದ್ರಿಂದ ಅವರಿಗೆ ಉತ್ತಮವಾದಂಥ ಸದ್ಗತಿ ಮತ್ತು ಈ ತೀರ್ಥಂಕರ ಪ್ರಕೃತಿ ಬಂದಾಗಿರುತ್ತೆ. ಅದಕ್ಕೆ ನಾವು ಕಷಾಯರಹಿತವಾಗಿ ಯಾವುದೇ ಒಬ್ಬರು ಮುನಿಗಳಾಗಲಿ ತ್ಯಾಗಿಗಳಾಗಿದ್ದರೆ ಅವರಿಗೆ ಬೇಕಾಗುವಂಥ ಪಥ್ಯ ಯಾವುದನ್ನು ಕೊಡಬೇಕು ಅದನ್ನೇ ಕೊಡುವಂಥದ್ದು. ಕಾಯಿಲೆ ಅಥವಾ ವಯೋಸಹಜವಾದಂಥ ಅವರಿಗೆ ಜೀರ್ಣ ಇತ್ಯಾದಿ ಆಗುವಂಥದ್ದು ವಸ್ತುಗಳನ್ನೇ ನಾವು ಅವರಿಗೆ ಆಹಾರದಲ್ಲಿ ಕೊಡಬೇಕು. ಮತ್ತು ಓದುವಂಥದ್ದು ಪುಸ್ತಕಗಳಾಗಲಿ ಅವರಿಗೆ ಅಗತ್ಯ ಇದ್ದದನ್ನು ಕೊಡಬೇಕು. ಔಷಧಿನಾದರೂ ಅಷ್ಟೇ ಅವರಿಗೆ ಅಗತ್ಯ ಇದ್ದದನ್ನು ಕೊಡಬೇಕು. ಈ ರೀತಿಯಾಗಿ ಜ್ಞಾನ ಕಹೇ ನಿತ ಐಸಿ ವೈಯಾವೃತ್ತಿ ಕರೇ ಸೋ ದೇವಪತೀಜೆ ಅಂದರೆ ಪ್ರಜ್ಞಾಪೂರ್ವಕವಾಗಿ ವಿವೇಕದಿಂದ ಯಾರು ನಾವು ಅಂಥ ಮಹಾ ತಪಸ್ವಿಗಳ ಸೇವೆಯನ್ನು ಮಾಡ್ತೀವಿ, ಅದು ವೈಯಾವೃತ್ಯ ಭಾವನೆ ಆಗಿರುತ್ತೆ. ಅದೇ ಮುಂದೆ ನಮಗೆ ತೀರ್ಥಂಕರ ನಾಮ ಪ್ರಕೃತಿ ಬಂದಾಗಲಿಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ದಶಲಕ್ಷಣ ಮಹಾಪರ್ವದ ಆರನೇ ಇವತ್ತು ಐದನೇ ದಿವಸ ಉತ್ತಮ ಸತ್ಯ ಧರ್ಮ. ಕ್ರೋಧ, ಮಾನ, ಮಾಯ, ಲೋಭ ನಾಲ್ಕು ಕಷಾಯಗಳ ಅಭಾವದಿಂದ ಯಾವ ಮಾತನ್ನು ನಾವು ಆಡ್ತೇವೆ ಅದನ್ನು ಸತ್ಯ ಅಂತ ಹೇಳ್ತೇವೆ. ಈ ನಾಲ್ಕು ದಿನಗಳು ನಾವು ಕಷಾಯಗಳಿಂದ ಒಂದೊಂದು ಧರ್ಮದ ಬಗ್ಗೆ ತಿಳಿದುಕೊಂಡ್ವಿ. ಯಾವ ಕಷಾಯವನ್ನು ತ್ಯಾಗ ಮಾಡೋದ್ರಿಂದ ಯಾವ ಭಾವನೆ ಅಥವಾ ಯಾವ ಲಕ್ಷಣ ಧರ್ಮದ್ದು ಅಂತ ತಿಳ್ಕೊಂಡ್ವಿ. ಕ್ರೋಧದ ಅಭಾವದಿಂದ ಕ್ಷಮೆ, ಮಾ ಮಾನ ಕಷಾಯದ ಅಭಾವದಿಂದ ಮಾರ್ಧವ, ಮಾಯಾಚಾರ ಕಷಾಯದ ಅಭಾವದಿಂದ ಆರ್ಜವ. ಮಾಯಾಚಾರವನ್ನು ಬಿಡಬೇಕು ಅಂದರೆ ಬಿಟ್ಟರೆ ಆ ಸರಳ ಧರ್ಮ ಆರ್ಜವ ಧರ್ಮ ಪ್ರಾಪ್ತಿಯಾಗುತ್ತೆ. ಹಾಗೆ ಲೋಭ ಕಷಾಯದ ನಿವೃತ್ತಿಯಿಂದ ಶೌಚ ಧರ್ಮ, ಶುಚಿರ್ಭಾವೋ ಶೌಚ. ಹಾಗಾಗಿ ಕ್ಷಮ ವೀರಸ್ಯ ಭೂಷಣಂ, ಕ್ಷಮೆಯನ್ನು ಧಾರಣೆ ಮಾಡೋರು ವೀರರು ಅಂತ ಹೇಳ್ತಾರೆ. ಹಾಗೆ ಮೃದುರ್ಭಾವೋ ಮಾರ್ಧಂ, ಯಾರ ಮನಸ್ಸಿನಲ್ಲಿ ಮೃದುತ್ವ ಮತ್ತು ವಿನಯ ಭಾವನೆ ಇರುತ್ತೆ. ಎಲ್ಲ ದೇವಶಾಸ್ತ್ರ ಗುರುಗಳ ಬಗ್ಗೆ ಯಥಾರ್ಥವಾದಂಥ ವಿನಯ ಇಟ್ಕೊಂಡು ನಾವು ನಂಬಿ ನಡೀತೀವಿ. ಅಭಿಮಾನ ಇಲ್ಲದಿರುವಂಥದ್ದು, ಅಹಂಕಾರ ಪಡದೇ ಇರುವಂಥದ್ದಕ್ಕೆ, ವಿನಯ ಸಂಪನ್ನರಾಗಿರುವಂಥದ್ದಕ್ಕೆ ಮಾರ್ಧವ ಅಥವಾ ಮೃದು ಭಾವು ಮಾರ್ಧವ. ಈ ಮೃದು ಭಾವನೆ ಇಟ್ಕೊಳ್ಳೋದ್ರಿಂದಲೇ ನಮಗೆ ಮನುಷ್ಯಗತಿ ಯಾಕೆ ಸಿಕ್ಕಿದೆ? ಮೃದು ಭಾವದಿಂದ ನಮಗೆ ಮನುಷ್ಯಗತಿ ಸಿಕ್ಕಿದೆ. ಅಭಿಮಾನ ಪಟ್ಟರೆ ನಾವು ನರಕಕ್ಕೆ ಹೋಗ್ತೀವಿ. ಅದಕ್ಕೆ ಮನುಷ್ಯಗತಿಗೆ ಕಾರಣ ಯಾವುದು ಅಂತ ಹೇಳಿದ್ರೆ ಸ್ವಭಾವಂ ಮಾರ್ಧವಂಚ. ಅಂದರೆ ಸ್ವಭಾವ ಏನಿದೆ ಮಾರ್ಧವವಾಗಿದ್ದರೆ, ಮೃದುತ್ವವಾಗಿದ್ದರೆ ನಮಗೆ ಮನುಷ್ಯಗತಿ ಸಿಗುತ್ತೆ. ಅಲ್ಪಾರಂಭ ಪರಿಗ್ರಹತ್ವಂ ಮಾನುಷಸ್ಯ ಅಂದರೆ ಅಲ್ಪಾರಂಭ ಪರಿಗ್ರಹ ನಮ್ಗೆ ಇಟ್ಕೋಬೇಕು. ಜೊತೆಗೆ ಸ್ವಭಾವಂ ಮಾರ್ಧವಂಚ, ಹಾಗೆ ನಿಶ್ಶೀಲ ವ್ರತತ್ವಂಚ, ಒಳ್ಳೆಯ ವ್ರತ ನಿಯಮಗಳನ್ನು ಪಾಲಿಸೋದ್ರಿಂದ ಏನಾಗುತ್ತೆ, ನಮಗೆ ಪುನಃ ಮನುಷ್ಯಗತಿ ಮತ್ತು ಉತ್ತರೋತ್ತರವಾಗಿ ದೇವಗತಿ ಇವೆರಡೂ ಪ್ರಾಪ್ತಿ ಆಗಬೇಕು ಅಂತ ಹೇಳಿದ್ರೆ ಅಭಿಮಾನವನ್ನು ಬಿಡಬೇಕು, ಮಾನಕಷಾಯವನ್ನು ಬಿಡಬೇಕು. ಅವಾಗಲೇ ನಮಗೆ ಇವೆರಡು ನಾಲ್ಕು ಗತಿಗಳಲ್ಲಿ ಮಾಯಾಚಾರದಿಂದ ನರ ತಿರ್ಯಂಚಗತಿ, ಮತ್ತು ಕ್ರೋಧದಿಂದ ನರಕಗತಿ ಪ್ರಾಪ್ತಿಯಾಗುತ್ತೆ. ಹಾಗೆ ಲೋಭ ಕಷಾಯದಿಂದಲೂ ನರಕಗತಿ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಾವು ಈ ಕಷಾಯಗಳಿಂದ ನಮಗೆ ದುರ್ಗತಿಯೇ ಪ್ರಾಪ್ತಿಯಾಗೋದ್ರಿಂದ ಅದರ ನಿಜ ಲಕ್ಷಣಗಳಾದಂಥ ಯಾವ ಭಾವನೆಗಳಿದೆ ದಶಧರ್ಮಗಳು, ಅದರಲ್ಲಿ ಕ್ಷಮ, ಮಾರ್ಧವ, ಆರ್ಜವ ಮತ್ತು ಶೌಚ ಈ ಭಾವನೆಗಳು ಮಾಡೋದ್ರಿಂದ ನಮಗೆ ಚತುರ್ಗತಿಯಲ್ಲಿ ಈ ಎರಡು ಸದ್ಗತಿಗಳು, ದೇವಗತಿ ಮತ್ತು ಮನುಷ್ಯಗತಿಗಳು ಪ್ರಾಪ್ತಿಯಾಗುತ್ತೆ. ಮನುಷ್ಯಗತಿಗೆ ಅದಕ್ಕೆ ಮನುಷ್ಯನ ಹೆಸರಲ್ಲೇ ಮಾನವನ ಬಿಟ್ಟವನು ಯಾರು, ಅಭಿಮಾನವನ್ನು ಪಡೆದೇ ಇರುವಂಥವನು ಇದ್ದಾನೆ ಅವನು ಮನುಷ್ಯ. ಮನ ಏವ ಮನುಷ್ಯಾಣಂ ಬಂಧ ಮೋಕ್ಷಯೋ ಕಾರಣ ಅಂತ ಹೇಳಿದ್ರೆ ಮೋಕ್ಷಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಅಭಿಮಾನ ಬಿಡಬೇಕು, ವಿನಯ ಸಂಪನ್ನನಾಗಬೇಕು. ಆಚಾರ್ಯ ಕುಂದಕುಂದ ಸ್ವಾಮಿಗಳು ವಿನಯಂ ಮೊಕ್ಕಸ್ಸ ದ್ವಾರಂ ಅಂತ ಹೇಳಿದ್ದಾರೆ. ವಿನಯವಂತ, ವಿನಯ ಏನಿದೆ, ವಿನಯವಂತರಾಗಿದ್ದರೆ ಅವರಿಗೆ ಮೋಕ್ಷದ ದ್ವಾರ ಅದು ತೆರೆಯುತ್ತೆ. ಇಲ್ಲ ಅಂದರೆ ವಿನಯವಂತರಿಲ್ಲ ಅಂತ ಹೇಳಿದ್ರೆ ಅವರಿಗೆ ಮೋಕ್ಷ ಪ್ರಾಪ್ತಿ ಆಗೋದಿಲ್ಲ ಅಂದರೆ ಅದಕ್ಕೆ ನಾವು ಮೃದುತ್ವವಾಗಿ ಸರಳ ಭಾವನೆ ಇಟ್ಕೊಂಡಿರ್ಬೇಕಾಗತ್ತೆ. ಸ್ವಭಾವ ಮಾರ್ಧವಂಶ ನಿಶ್ಶೀಲ ವ್ರತತ್ವಂಚ ಸರ್ವೇಶಾಂ ಅಂದರೆ ಸರ್ವೇಶಾಂ ಅಂದರೆ ಈ ಎರಡು ಗತಿಗೆ ಹೋಗಬೇಕು ಅಂದರೆ ಸ್ವಭಾವದಲ್ಲಿ ಮೃದು ಭಾವನೆ ಇಟ್ಕೋಬೇಕು, ವಿನಯವಂತರಾಗಿರಬೇಕು, ಹಾಗೆ ನಿಶ್ಶೀಲ ವ್ರತ ಅಂತ ಯಥಾ ಅತಿಚಾರವಿಲ್ಲದೆ ವ್ರತಗಳನ್ನು ಪಾಲಿಸಬೇಕು. ಹಾಗೆ ಮಾಯಾ ತೈರ್ಯಂ ಯೋನ್ಯಸ್ಯ, ಮಾಯಾಚಾರ ಮಾಡೋದ್ರಿಂದ ತ್ರಿಯಂಚಗತಿ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಾವು ರುಜುರ್ಭಾವು ಆರ್ಜವ, ಸರಳ ಭಾವನೆಯನ್ನು ಇಟ್ಕೊಳ್ಳೋದ್ರಿಂದ ಆರ್ಜವ ಧರ್ಮ ಪ್ರಾಪ್ತಿಯಾಗುತ್ತೆ. ಹಾಗೆ ಲೋಭ ಕಷಾಯದಿಂದ ಲೋಕದ ಎಲ್ಲ ಗತಿಗಳ ದುರ್ಗತಿಗಳಲ್ಲೂ ನಾವು ಓಡಾಡಲಿಕ್ಕೆ ತ್ರಿಯಂಚ ಗತಿಗೂ ಹೋಗ್ಬೋದು, ನರಕಗತಿಗೂ ಹೋಗ್ಬೋದು. ಅಂದರೆ ಅದು ಲೋಕ ಕಷ ಲೋಭ ಕಷಾಯ. ಲೋ ಅಂದರೆ ಲೋಕದ ಸುತ್ತನೂ ಸುತ್ತಿಸುವಂಥ ಕಷಾಯ ಯಾವುದಾದ್ರೂ ಇದೆ ಅಂದರೆ ಅದು ಲೋಭ ಕಷಾಯ ಅಂತ ಹೇಳ್ತಾರೆ. ಅದಕ್ಕೆ ಆ ಲೋಭವನ್ನು ಅದರ ಬದಲು ನಿರ್ಲೋಭ. ಲೋಭ ಅಂದರೆ ಆಸೆ ಪಡೋದು, ಅದರ ನಿರ್ಲೋಭ ಅಂದರೆ ಅತಿ ಆಸೆ ಪಡದೇ ಇರುವಂಥದ್ದು. ಅದಕ್ಕೆ ನಮ್ಮಲ್ಲೆಲ್ಲ ಯಾವುದು ಸಂತೋಷವಾಗಿರಬೇಕು, ಸಂತೃಪ್ತವಾಗಿರಬೇಕು. ನಮ್ಮ ಹತ್ರ ಏನಿದೆ ಅದರಲ್ಲಿ ನಾವು ತೃಪ್ತರಾಗಿರ್ಬೇಕು ಅಂತ ಹೇಳ್ತಾರೆ. ನಮ್ಮ ಹತ್ರ ಏನಿದೆ ಅದರಲ್ಲಿ ನಾವು ಪಡುವಂಥ ಭಾವನೆ ಏನು ಸಂತೋಷ ಪಡ್ತೀವಿ ಅದು ಇದ್ದಾಗಲೂ ಅಷ್ಟು ಭಾವನೆ ಸ ಬರಲ್ಲ ನಮ್ಮ ಹತ್ರ. ಇದ್ದಾಗ ಅದರ ರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋ ಚಿಂತೆ ಶುರುವಾಗುತ್ತೆ. ಇಲ್ಲದೇ ಇದ್ದಾಗ ಬೇರೆ ಏನೂ ಚಿಂತೆ ಇಲ್ಲ ಅನ್ನೋದು ಒಂದೇ ಚಿಂತೆ. ಇದೆ ಅಂತ ಹೇಳಿದಾಗ ಎಲ್ಲ ರೀತಿ ಚಿಂತೆ, ಅದನ್ನು ಕಾಯಬೇಕು, ನೋಡ್ಕೋಬೇಕು, ಅವ್ರಿಗೆ ಮತ್ತೆ ಅದು ಇದೆ ಅಂತೇಳಿ ತೋರಿಸ್ಕೊಳ್ಳೋದು ಕಷ್ಟ, ಇಲ್ಲ ಅಂದರೆ ಇಲ್ಲ ಅಂತ ತೋರಿಸ್ಕೊಳ್ಳೋದು ಕಷ್ಟ. ಹಾಗಾಗಿ ಜಾಸ್ತಿ ಇದ್ದರೆ ಅದು ಎಲ್ಲ ರೀತಿ ಚಿಂತೆ, ಏನೂ ಇಲ್ಲ ಅಂತ ಹೇಳಿದ್ರೆ ನಿಶ್ಚಿಂತೆ.
ನಿಶ್ಚಿಂತೆ.
ಹಾಗಾಗಿ ಇಲ್ಲ ಅನ್ನೋದೇ ಒಂದು ಚಿಂತೆ ಅಷ್ಟೇ, ಏನೂ ಇಲ್ಲ ನಮ್ಮ ಹತ್ರ ಅಂತ. ಹಾಗಾಗಿ ಅದಕ್ಕೆ ಅತಿ ಆಸೆ ಪಡಬಾರ್ದು. ಅದಕ್ಕೆ ನಮ್ಮಲ್ಲಿ ತೀರ್ಥಂಕರೆಲ್ಲ ಹೇಳೋದು ಅಪರಿಗ್ರಹ. ಪರಿಗ್ರಹ ಅಂದರೆ ಬೇಕು ಬೇಕು ಅನ್ನುವಂಥದ್ದು. ಅಪರಿಗ್ರಹ ಅಂದರೆ ಬೇಕು ಆದರೆ ಹೆಚ್ಚು ಬೇಡ.
ಹೆಚ್ಚು ಬೇಡ, ಎಷ್ಟು ಬೇಕೋ ಅಷ್ಟು.
ಬೇಕು, ನಮಗೆ ಬೇಕು, ನಮ್ಮ ನಮಗೆ ಬೇಕು, ನಮ್ಮ ಮಕ್ಕಳು ಬೇಕು, ಮೊಮ್ಮಕ್ಕಳು ಬೇಕು, ಒಂದು ಎರಡು ಮೂರು ಪೀಳಿಗೆಗಾಗಷ್ಟು ಮಾಡೋಣ, ಬೇಡ ಅಂತಲ್ಲ. ಮಾಡಿದ್ದೆಲ್ಲ ಬಂದಿದ್ದೆಲ್ಲ ನಮಗೇ ಬೇಕು ಅಂದರೆ ಅದು ಪರಿಗ್ರಹ.
ಬೇಕಂದರೆ ಬೇಕು.
ಯಾರಿಗೂ ಬರಬಾರ್ದು, ನಮಗೊಬ್ರಿಗೆ ಬರಬೇಕು. ನಾವು ದುಡಿದಿದ್ದು ಇಡೀ ಊರಲ್ಲಿ ವ್ಯಾಪಾರ ಆಗೋದೆಲ್ಲ ನಮಗೊಬ್ರಿಗೆ ಬರಬೇಕು, ಏನು ಬಂದರೂ ನಮಗೇ ಬೇಕು, ಅದು ಪರಿಗ್ರಹ ಅಂತ. ಅದಕ್ಕೆ ಅಪರಿ ನಮ್ಮ ಆಸೆ ಪಡೋದು ತಪ್ಪಲ್ಲ, ಅತಿ ಆಸೆ ಪಡೋದು ತಪ್ಪು.
ಅತಿ ಆಸೆ.
ನಮಗೆ ಬೇಕು. ಹಂಗಾರೆ ನಮ್ಮ ಮಹಾವೀರ ಸ್ವಾಮಿಗಳು ಹೇಳಿದರೆ ಪರಿಗ್ರಹ ಮಾಡಬೇಕು, ಪರಿಗ್ರಹ ಅಂತೇಳಿ ದುಡಿಯೋದು ಬಿಡಬೇಕು, ಸಂಪಾದನೆ ಬಿಡಬೇಕು ಅಂತ ಹೇಳಿಲ್ಲ. ನಿಮಗೆ ಏನು ಬೇಕು ಸಂಪಾದನೆ ಮಾಡ್ಕೊಳ್ಳಿ. ನಿಮಗೆ ಬಟ್ಟೆ ಬೇಕಾ, ಚೆನ್ನಾಗಿರೋ ಬಟ್ಟೆ ತಗೊಳ್ಳಿ. ಶಕ್ತಿ ಇದ್ದರೆ ನೀವು ಒಂದು ಸಾವಿರ ಒಂದು ಲಕ್ಷ ಕೊಟ್ಟು ಬೇಕಾದ್ರೆ ಒಡವೆ ವಸ್ತ್ರ ತಗೊಳ್ಳಿ. ಶಕ್ತಿ ಇಲ್ವಾ, ನಿಮ್ಮ ಹತ್ರ ಎಷ್ಟಿದೆ ಅಷ್ಟು ತಗೊಳ್ಳಿ. ಶಕ್ತಿ ಇದ್ದರೂ ಅದನ್ನು ಬಳಸಲಿಲ್ಲ ಅಂದರೆ ಅದು ತಪ್ಪೆ. ನಿಮ್ಮ ತಗೊಳ್ಳೋಕೆ ಶಕ್ತಿ ಇದೆ ಆದರೆ ಏನೂ ಇಲ್ದಂಗೆ ಬದುಕ್ತೀನಿ ಅಂದರೆ ಅದು ಮತ್ತೆ ತಪ್ಪೆ. ಹಾಂ, ಅದು ಜಿಪುಣರು ಅಂತಾರೆ. ಮತ್ತೆ ಯಾರಿಗೂ ಕೊಡಲ್ಲ, ನೀವು ಧರ್ಮಕ್ಕೂ ಕೊಡಲ್ಲ, ನಿಮಗೂ ಬಳಸ್ಕೊಳ್ಳಲ್ಲ. ಅದಕ್ಕೆ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಇನ್ಕಮ್ ಟ್ಯಾಕ್ಸ್ಗೆ.
ಪರರಿಗೆ.
ಅದಕ್ಕೆ ಹೇಳುತ್ತಾರೆ ಯಾವಾಗಲೂ ನಮ್ಮಲ್ಲಿ ನಮ್ಮ ಅನರ್ಥ ಮಾಡ್ಕೊಳ್ಳೋದೇ ಏನಂದರೆ ಪರಿಗ್ರಹ ಮಾಡಬಾರ್ದು ಅಂತ ಹೇಳಿದ್ರೆ ನಾವು ಆದರೂ ಮನಸ್ಸಲ್ಲಿ ಒಂದು ಹೊರಗೊಂದು ಭಾವನೆ ಮಾಡ್ತಾರೆ. ಹಾಗೆಲ್ಲ ನಮ್ಮಲ್ಲಿ ತೀರ್ಥಂಕರ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮಗೇನು ಬೇಕು ಅದನ್ನು ನೀವು ಪ್ರಾಪ್ತಿ ಮಾಡ್ಕೊಳ್ಳಿ, ಕಷ್ಟಪಡಿ, ಸಂಪಾದನೆ ಮಾಡಿ, ವ್ಯಾಪಾರ ಮಾಡಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನೀವು ನಿಮಗೇನು ಬೇಕು, ನಿಮಗೆ ನಿಮ್ಮ ಮಕ್ಕಳಿಗೆ, ನಿಮ್ಗೆ ಒಂದಲ್ಲ ಎರಡು ಪೀಳಿಗೆಗೆ ಏನು ಬೇಕು ಮಾಡಿಡಿ, ತಪ್ಪಲ್ಲ. ಏಕೆಂದರೆ ನಿಮಗೆ ಬರ್ತಾ ಇದೆ ಅಂದರೆ ಅದು ನಿಮ್ಮ ಪುರುಷಾರ್ಥದ ಫಲ ಮತ್ತು ಪುಣ್ಯದ ಫಲ. ಎಷ್ಟೋ ಜನ ಕಷ್ಟಪಟ್ಟರು ಉತ್ಪನ್ನ ಬರಲ್ಲ. ಕೆಲವರು ಸ್ವಲ್ಪ ಪ್ರಯತ್ನ ಪಡ್ತಾರೆ, ಸ್ವಲ್ಪ ಕಷ್ಟಪಟ್ಟಿದ್ರು ಅವರಿಗೆ ತಮ್ಮ ಜೀವನಕ್ಕೆ ಏನು ನಿರ್ವಹಣೆಗೆ ಬೇಕು ಅಷ್ಟು ಸಂಪಾದನೆ ಬಂದ್ಬಿಡುತ್ತೆ. ಈಗ ದಿನ ಇಡೀ ದುಡಿದ್ರು ಅವನಿಗೆ ಒಬ್ಬನಿಗೆ ಐನೂರು ರೂಪಾಯಿ ಸಿಗೋದಿಲ್ಲ. ಕೆಲವ್ರಿಗೆ ಒಂದು ಅರ್ಧ ತಾಸು ಹೋಗಿ ಅಂಗಡಿ ಕೂತ್ಕೊಂಡು ಬಂದರು ಒಂದು ಸಾವಿರ ರೂಪಾಯಿ ಸಂಪಾದನೆ ಆಗೋಗುತ್ತೆ. ಅದು ಅವರ ಒಂದು ಅದೃಷ್ಟ, ಭಾಗ್ಯ ಅಂತಲೇ ಹೇಳ್ತೀವಿ. ಮತ್ತು ಪುರುಷಾರ್ಥ, ಅವನ ಮಾತಿನ ವ್ಯವಹಾರದಲ್ಲಿ ಇರ್ಬೋದು, ಮತ್ತು ಅವನದು ಪೂರ್ವ ಪುಣ್ಯ, ದಾನ ಧರ್ಮ ಮಾಡಿದ ಪುಣ್ಯದಿಂದ ಈ ಜನ್ಮದಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ರಿಂದ ಅವನು ಮಾತಾಡಿದ ವ್ಯವಹಾರದಿಂದ ಬೇಗ ವ್ಯಾಪಾರ ಆಗ್ಬೋದು. ಕೆಲವು ಬೆಳಗಿಂದ ಸಂಜೆ ತನಕ ಅಂಗಡಿ ಇಟ್ಕೊಂಡು ಕೂತ್ರು ಒಂದು ಸಾವಿರ ರೂಪಾಯಿ ಬರಲ್ಲ ಅಂತಾರೆ. ಅದು ಅವರವರ ಪುರುಷಾರ್ಥದಲ್ಲಿರುತ್ತೆ, ಅವರವರ ವ್ಯವಹಾರದಿಂದ ಆಗುತ್ತೆ. ಹಾಗೆ ಸಂಪಾದನೆಗೆ ನಿಷೇಧ ಇಲ್ಲ. ಮತ್ತು ಸಂಪಾದನೆಯಿಂದ ನಾವೇನಾದರೂ ಮಾಡ್ಕೋಬೇಕು, ಮನೆ ಮಾಡ್ಕೋಬೇಕು, ನಮಗೆ ಆಸ್ತಿ ಬೇಕು, ಒಡವೆ ಬೇಕು, ವಸ್ತ್ರ ಬೇಕು, ಮಕ್ಕಳ ಮದುವೆ, ಎಜುಕೇಷನ್ನು ಎಲ್ಲದೂ ಬೇಕು, ತಪ್ಪೇನಿಲ್ಲ. ಯಾವುದಕ್ಕೆ ಯಾವುದಕ್ಕೂ ನಮ್ಮ ತೀರ್ಥಂಕರರು ಇಲ್ಲವೇ ಇಲ್ಲ. ನೀವೇನು ಸಂಪಾದನೆ ಮಾಡ್ತೀರಲ್ಲ ಆ ಸಂಪಾದನೆಯಲ್ಲಿ ಒಂದು ಸ್ವಲ್ಪನಾದರೂ ಪರೋಪಕಾರಕ್ಕೆ ಬಳಸಬೇಕು. ನೀವು ಹತ್ತು ರೂಪಾಯಿ ದುಡಿದಿದ್ದೀರ ಅಂದರೆ ಅದ್ರಲ್ಲಿ ಒಂದು ಪೈಸನಾದರೂ, ಇದೆಲ್ಲ ದುಡಿದಿದ್ದು ಯಾವುದು ಪುಣ್ಯದಿಂದ. ನಾನು ನನಗೆ ಸಂಪಾದನೆ ಬರ್ತಾ ಇದೆ ಅಂತ ಹೇಳಿದ್ರೆ, ನಾನು ಎಷ್ಟು ಪ್ರಯತ್ನ ಪಟ್ಟರು ನನಗೆ ಅದಕ್ಕೆ ತಕ್ಕಂತೆ ಲಾಭ ಬರ್ತಾ ಇದೆ ಅಂದರೆ ಅದು ನಿಮ್ಮ ಪೂರ್ವ ಪುಣ್ಯ. ನೀವೇನೋ ಒಂದು ಒಳ್ಳೆಯ ಉಪಕಾರ ಮಾಡಿದ್ರಿ ಹಿಂದಿನ ಕಾಲದಲ್ಲಿ, ಹಿಂದಿನ ಜನ್ಮದಲ್ಲಿ, ಆ ಪುಣ್ಯ ನಿಮಗೆ ಈಗ ಕಮ್ಮಿ ಪರಿಶ್ರಮದಲ್ಲಿ ನಿಮಗೆ ಲಾಭ ಜಾಸ್ತಿ ಕೊಡ್ತಿದೆ. ಕೆಲವರಿಗೆ ತುಂಬ ಪರಿಶ್ರಮ ಕೊಟ್ಟರು ಲಾಭ ಕಮ್ಮಿ. ಹಾಗಾಗಿ ನಿಮ್ಗೆ ಲಾಭ ಬರ್ತಾ ಇದೆ ಅಂದರೆ ನೀವು ಏನೋ ಒಳ್ಳೆ ಕೆಲಸ ಮಾಡಿದ್ರಿ, ಅದಕ್ಕೆ ಒಳ್ಳೇದಾಗ್ತಿದೆ. ಹಾಗಾಗಿ ಈಗಲೂ ಮುಂದೆಗೂ ನಮಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನಾದರೂ ಕೈಲಾಗಿದ್ದಷ್ಟಾದರೂ ಪರೋಪಕಾರ ಮಾಡ್ತಾ ಹೋದರೆ, ಚತುರ್ವಿಧ ದಾನ ಮಾಡೋದ್ರಿಂದ ನಿಮಗೆ ಅಲಾಭ ಅಂದರೆ ಪ್ರಯತ್ನ ಪಟ್ಟರು ಲಾಭನೇ ಬರಲ್ಲ ಅಂತ ಕರ್ಮ ದೂರ ಆಗ್ತಾ ಹೋಗುತ್ತೆ. ಇಲ್ಲಾಂದರೆ ಅದು ಇರುತ್ತಲ್ಲ ಕ್ಷಾಯಿಕ ಲಾಭ, ಕ್ಷಾಯಿಕ ದರ್ಶನ ಎಲ್ಲಿ ಯಾವಾಗ ಬರೋದು ಅಂದರೆ ನೀವು ಅನೇಕ ಜನ್ಮಗಳಲ್ಲಿ ಸ್ವಲ್ಪ ಸ್ವಲ್ಪನೇ ದಾನ ಮಾಡಿದ ಪ್ರತಿಫಲವಾಗಿ ಆ ಕ್ಷಾಯಿಕ ಲಾಭ ಅಂದರೆ ಸಮವಸರಣವೇ ಪ್ರಾಪ್ತಿ ಆಗುತ್ತೆ. ಎಷ್ಟು ಬೇಕು ನಿಮಗೆ ಆ ಸಮವಸರಣದ ವೈಭವ, ಏನು ಯಾರೂ ಅದ್ರ ಮುಂದೆ ನೀವು ಸಮವಸರಣ ಬೇಕು ಅಂದರೆ ನೀವು ಸಾಕ್ಷಾತ್ ಭಗವಂತನೇ ಆಗಬೇಕು. ಸಮವಸರಣ ಥರ ನಮಗೆ ಬೇಕು ಅಂದರೆ ಬೇರೆ ಯಾರೋ ಅಂಗಡಿ ಕಟ್ಕೊಟ್ಟಂಗೆ ಕಟ್ಕೊಡಲ್ಲ. ಸಮವಸರಣ ನಮಗೊಂದು ಬೇಕು ಯಾರಿಗೆ ಹೇಳಿ ನಾವು ಇಷ್ಟು ದುಡ್ಡು ಕೊಡ್ತೀವಿ ಅಂದ ತಕ್ಷಣ ಸಮವಸರಣ ಯಾರೂ ಮಾಡ್ಕೊಡಲ್ಲ. ಸಮವಸರಣ ಬೇಕು ಅಂದರೆ ನಾವು ಅರಿಯಂತರೇ ಆಗಬೇಕು. ಆ ವೈಭವ ಬೇಕು ಅಂದರೆ ಅರಿಯಂತ ಅಂದರೆ ಆ ವೈಭವ ಸಿಗುವಷ್ಟು ಪುಣ್ಯ ನಮ್ಮ ಹತ್ರ ಪ್ರಾಪ್ತಿ ಆಗಬೇಕು ಅಂದರೆ ನಾವು ಮಾಡಿದ ಲಾಭ, ದಾನ, ಲಾಭ, ಲಾಭ, ದಾನ, ಭೋಗ, ಉಪಭೋಗ, ಅಂತರಾಯ ಕರ್ಮದ ಬರ್ತಾವಲ್ಲ, ದಾನಾಂತರಾಯ, ಲಾಭಾಂತರಾಯ, ಭೋಗಾಂತರಾಯ, ಇವೆಲ್ಲ ಅಂತರಾಯ ಅಂತ ಹೇಳಿದ್ರೆ ನಾವು ಮಾಡಿದರೆ ಅವು ನಮ್ಗೆ ಲಾಭ ಆಗುತ್ತೆ. ನಾವು ಮಾಡೋರಿಗೆ ತಡೆದ್ರು ನಾವು ಮಾಡದೆ ಬೇರೆಯವ್ರು ಯಾರು ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ತಡೆದ್ರೆ ಲಾಭ ಬರೋದು ನಮಗೆ ತಪ್ಪಿಸ್, ನಮಗೂ ಯಾರು ತಪ್ಪಿಸ್ತಾರೆ. ನಾವು ಯಾರು ಕೊಡ್ತೀವಿ, ನೀ ಯಾಕೆ ಕೊಡ್ತೀಯ ಸುಮ್ಮನೆ, ಅವ್ರ ಹತ್ರ ಇದೇ ಕೊಡಬೇಡ ನೀನು ಅಂತ ಹೇಳ್ಬಿಟ್ರೆ ನಮಗೆ ನಾಳೆ ಯಾರೋ ಕೊಡ್ತಾ ಇರೋ ಟೈಮಲ್ಲಿ ಬಂದು ಮಧ್ಯದಲ್ಲಿ ಅದಕ್ಕೆ ಲಾಭ ಅಂತ ಇಲ್ಲಿ ಬರ್ತಾ ಇತ್ತು, ಎಲ್ಲ ರೆಡಿಯಾಗಿತ್ತು, ನಮ್ಮ ಕಣ್ಣಿಗೆ ಕಾಣ್ತಾ ಇತ್ತು, ಕೈಗೆ ನೀನು ತೊಗೊಳ್ಬೇಕು ಅಂತ ಇದ್ವಿ, ಈ ಮಧ್ಯದಲ್ಲಿ ಯಾರೋ ಬಂದು ಇದು ಮಾಡಿಬಿಟ್ರು, ಅದಕ್ಕೆ ಲಾಭ ಅಂತರಾಯ ಅಂತ ಬರೋದಿತ್ತು. ಅಂತರಾಯ ಕರ್ಮ ಉದಯ ಆಯ್ತು. ಯಾಕೆ ನಾವು ಬೇರೆಯವ್ರಿಗೆ ಅಂತರಾಯ ಮಾಡಿದ್ವಿ, ಅವ್ರಿಗೆ ಯಾಕೆ ಕೊಡ್ತೀರಾ, ಅಲ್ಲಿಗೆ ಯಾಕೆ ಕೊಡ್ತೀರಾ, ಎಷ್ಟೋ ಜನ ಹೇಳ್ತಾರಲ್ಲ ಅಲ್ಲೇನು ಕೊಡ್ತೀರಾ, ಅಲ್ಲಿ ಬೇಕಾದಷ್ಟಿದೆ, ಅವ್ರ ಹತ್ರ ಬೇಕಾದಷ್ಟಿದೆ, ಅವ್ರಿಗೆ ಯಾಕೆ ಕೊಡ್ತೀರಾ ಅಂತ ಹೇಳ್ತಾರಲ್ಲ. ಹಾಗೆ ಯಾವುದೇ ವಿಚಾರಕ್ಕೆ ಲಾಭ, ಭೋಗ, ಉಪಭೋಗ ಎಲ್ಲ ಇರುತ್ತೆ, ಅದು ಅನುಭವಿಸೋಕ್ಕಾಗಲ್ಲ. ಭೋಗ ಎಲ್ಲ ಮನೇಲಿ ಬೇಕಾದಷ್ಟಿದೆ, ತಿನ್ನಬೇಕು ಅಂದರೆ ಕಾಯಿಲೆ, ಹಾಂ ಎಲ್ಲ ಇದೆ, ಬರುತ್ತೆ ಪೂರ್ತಿ ಎಲ್ಲ ಬರುತ್ತೆ, ಮನೆ ಹಣ್ಣು ಬರುತ್ತೆ, ಸಿಹಿ ಬರುತ್ತೆ, ದುಡಿತಾರೆ, ಎಲ್ಲದೂ ಬರುತ್ತೆ, ತಿನ್ನಂಗಿಲ್ಲ. ಲಾಭ ಭೋಗ ಇಲ್ಲ ಇಲ್ಲ ಇದೆ, ಪಕ್ವಾನಗಳೇ ಮಾಡ್ತಾರೆ ಮನೇಲಿ, ಎಲ್ಲರಿಗೂ ಮಾಡಾಕ್ತಾರೆ, ನಾವು ತಿನ್ನಂಗಿಲ್ಲ. ಈ ಥರ. ಅದಕ್ಕೇನಂದರೆ ಲಾಭ ಭೋಗ ಎಲ್ಲ ಇದೆ, ಒಡವೆ ವಸ್ತ್ರ ಎಲ್ಲ ಇದೆ, ಅದು ತೊಗೊಂಡು ಹೊರಗಡೆ ಹೋಗಿಲ್ಲೂ ಹಾಕೊಂಡು ತೋರ್ಸಂಗಿಲ್ಲ.
ಕಳ್ಳ ಕುಡ್ಕೊಂಬಿಟ್ರೆ ಅನುಭವಿಸೋಕ್ಕಾಗಲ್ಲ.
ಹಾಂ ಅಲ್ಲ, ಭೋಗ ಇದೆ, ಸುಖ ಇದೆ, ಆದರೆ ಅನುಭವಿಸೋಕ್ಕಾಗ್ತಾ ಇಲ್ಲ.
ಅಲ್ಲ,
ಅದಕ್ಕೆ ಭೋಗ ಅಂತರಾಯ. ಅಂತರಾಯ ಏನಾದರೂ ಮೈಲಿ ಏನಾರು ಅಲರ್ಜಿ ಆಗಿರುತ್ತೆ, ಏನಾದ್ರು ಬಟ್ಟೆ ಒಳ್ಳೆ ಬಟ್ಟೆ ಹಾಕೊಳ್ಳೋಣ ಮೈಯಲ್ಲಿ ಅಲರ್ಜಿ ಆಗಿದೆ, ಏನಾರು ಹಾಕೊಳ್ಳೋಣ ಅಂದ್ರೆ ಅದೇ ಟೈಮಲ್ಲಿ ಯಾರೋ ಸತ್ರು, ಏನಾದ್ರು ಇವತ್ತು ಹಬ್ಬ ಇದೆ ಚೆನ್ನಾಗಿ ಇವತ್ತೆಲ್ಲ ಹಾಕೊಂಡು ಹೋಗ್ಬೇಕು ಒಡವೆ ವಸ್ತ್ರ ಅಂತ ಅಂದ್ಕೊಂಡಿರ್ತಾರೆ. ಅವತ್ತೇ ಯಾರೋ ಒಂದು ಹೋದರು, ಸೂತಕ ಬಂತು, ಕೋತಕ ಬಂತು, ಇನ್ನು ಯಾರು ಹಾಕೊಂಡು ಏನು ಮಾಡೋದು?
ತೆಗ್ದು
ಹಾಂ, ಅದಕ್ಕೆ ಅಂದರೆ ಎಲ್ಲ ಇದ್ದರೂ ಭೋಗ್ಸೋಕ್ಕಾಗೋದಿಲ್ಲ. ಉಪಭೋಗ ಅಂದರೆ ಒಂದ್ಸಲ ಬಳಸಿದ್ದು ಇನ್ನೊಂದ್ಸಲ ಬಳಸುವಂಥದ್ದು, ಅಂದರೆ ಒಡವೆ ಬಟ್ಟೆ ಇವಿರ್ತಾರೆ. ಭೋಗ ಅಂದರೆ ಒಂದ್ಸಲ ಊಟ ಒಂದ್ಸಲ ಮಾಡಿದ್ರೆ ಮುಗಿದೋಯ್ತು, ಈ ಥರ ಒಂದ್ಸಲ ಬಳಸುವಂಥದ್ದು. ಉಪಭೋಗ ಅಂದರೆ ಪದೇ ಪದೇ ಬಳಸುವಂಥದ್ದು. ಈ ವಸ್ತುಗಳನ್ನೆಲ್ಲ ಇದ್ದರೂ ನಮಗೆ ಬಳಸಕ್ಕೆ ಸಿಗ್ತದೆ ಇರುವಂಥದ್ದು. ಎಲ್ಲ ಇದ್ದರೂ ನಿಮ್ಗೆ ಹಬ್ಬ ಬೇಕು ಅಂದರೆ ಅವತ್ತು ಬ್ಯಾಂಕ್ ರಜೆ ಇರುತ್ತೆ, ಲಾಕರಲ್ಲಿ ಇಟ್ಬಿಟ್ಟಿರ್ತೀರ, ಬ್ಯಾಂಕಲ್ಲಿದೆ ತರಂಗಿಲ್ಲ, ಇದೆ ಆದರೆ ಬ್ಯಾಂಕಿಗೆ ತರಂಗಿಲ್ಲ, ಹಾಗೆ ರಜೆ ಇರುತ್ತೆ.
ರಜೆ ಇರುತ್ತದೆ.
ಈ ಥರದ ಕರ್ಮಗಳು ಆ ಥರ. ಅದಕ್ಕೆ ಯಾರಿಗೂ ಧರ್ಮ ಮಾಡುವಾಗ, ದಾನ ಮಾಡುವಾಗ ನಾವು ಮನಸ್ಸು ಅವ್ರು ಮಾಡ್ತಾ ಇದ್ದಾರೆ ಅವ್ರ ಪುಣ್ಯ, ನಾವು ಅಡ್ಡಿ ಮಾಡಬಾರ್ದು, ನಮ್ಮ ಮಾತಿಂದ ಏನೂ ಹೇಳಬಾರ್ದು. ಅದಕ್ಕೆ ಈ ನಮ್ಮ ನಿರ್ಲೋಭತ್ವದಿಂದ ಇರಬೇಕು. ಹಾಗೆ ಕಷಾಯರಹಿತವಾಗಿ, ಲೋಭ ಕಷಾಯರಹಿತವಾಗಿರುವಂಥದ್ದಕ್ಕೆ ಶುಚಿರ್ಭಾವನೆ. ಶೌಚ ಅಂತ ಹೇಳಿದ್ರೆ ಶುಚಿ, ಶುಚಿರ್ಭಾವೋ ಶೌಚ. ಯಾವುದು ಶುಚಿ ಅಂದರೆ ಮನಸ್ಫೂರ್ತಿ. ಈಗ ಈ ಶರೀರದಲ್ಲಿ ಕೊಳೆ ಇದೆ, ಬಟ್ಟೆಯಲ್ಲಿ ಕೊಳೆ ಇದೆ, ಅದು ಕೊಳೆ ಇದ್ದಿದ್ದನ್ನು ನೀವು ಯಾವುದರಿಂದ ಸ್ವಚ್ಛ ಮಾಡ್ತೀರಾ?
ಹಾಕಿ ತೊಳೆದು
ಒಳ್ಳೆ ನೀರಿಂದ ಸ್ವಚ್ಛ ಮಾಡ್ತೀರಾ. ಸೋಪ್ ಹಾಕಿರ್ತೀರಿ, ಆದರೆ ತೊಳೆಯೋದು ಯಾವುದರಿಂದ? ಚೆನ್ನಾಗಿರೋ ನೀರಿಂದ ಕೊಳೆ ಇರೋದ ಜಾಗನ ಸ್ವಚ್ಛ ಮಾಡ್ತೀರಾ.
ನೀರು, ಒಳ್ಳೆ ನೀರಿಂದ
ಹಾಗೆ ಶರೀರದಲ್ಲಿ ಕೊಳೆ ಇದೆ ಅಂತೇಳಿ ಕೊಳೆ ನೀರನ್ನು ಹಾಕೊಳ್ಳಲ್ಲ ನಾವು, ನಾವು ಚೆನ್ನಾಗಿರೋ ನೀರಿಂದ ಕೊಳೆನ ತೊಳಿತೀವಿ. ಹಾಗೆ ಅಂತರಂಗದಲ್ಲಿ ಕಷಾಯ ಇದೆ, ಆ ಕಷಾಯನ ದೂರ ಮಾಡಬೇಕು ಅಂದರೆ ಅಂದರೆ ಶುಚಿರ್ಭಾವ, ಶುಚಿರ್ಭಾವನೆಯಿಂದ ಅಶುಚಿವಾಗಿರುವಂಥ ವಿಚಾರಗಳು, ಅಶುಚಿಯಾಗಿರುವಂಥ ಭಾವನೆಗಳು ಯಾವುದಿದೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಶುಚಿರ್ಭಾವ ಶೌಚ, ನಿರ್ಲೋಭವಾಗಿರುವಂಥದ್ದಕ್ಕೆ ಶೌಚ ಧರ್ಮ ಅಂತ ಹೇಳ್ತಾರೆ. ಹಾಗೆ ಈ ನಾಲ್ಕು ಕಷಾಯಗಳಿಂದ, ಕಷಾಯಗಳ ಕಾರಣದಿಂದ ಯಾವುದೇ ರೀತಿಯಾಗಿ ನಾವು ಮಾತನಾಡುವಾಗ ಯಾವುದೇ ಕಾರಣಕ್ಕೂ ಸತ್ ಸತ್ಯವನ್ನು ಹೊರತುಪಡಿಸಿ ಕಷಾಯ ವಶೀಭೂತರಾಗಿ ಸುಳ್ಳನ್ನು ಹೇಳಬಾರದು.
ಸುಳ್ಳು ಹೇಳಬಾರ್ದು.
ಅದಕ್ಕೆ ಸತ್ಯವಚನ ಅಂತ ಹೇಳ್ತಾರೆ, ಸತ್ಯ ಧರ್ಮ ಅಂತ ಹೇಳಿದ್ದಾರೆ. ಸತ್ಯವಚನ, ಸತ್ಯ ಧರ್ಮ. ಅದಕ್ಕೆ ಹೇಳೋದು ಅಸದಭಿಧಾನಂ ಅನೃತಂ. ಸುಳ್ಳು ಅಂತ ಹೇಳಿದ್ರೆ ಯಾವುದು? ಅಸದ ಅಸದ್ ಅಭಿಧಾನ ಅನೃತಂ. ಸುಳ್ಳನ್ನ ಕೊಡುವಂಥದ್ದು, ಮಾತನ್ನು ಕೊಡೋದು ಅಂತ ಹೇಳ್ತೀರಲ್ಲ, ವಚನ ಕೊಡೋದು, ನೀವು ಪ್ರಾಮಿಸ್ ಅಂತ ಹೇಳ್ತಾರಲ್ಲ, ನೀವು ನಾನು ಮಾತು ಕೊಟ್ಬಿಟ್ಟಿದ್ದೀನಿ ಅವರಿಗೆ, ನಾನು ಏನೋ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದೀನಿ, ಕೊಡೋದು ಅಂತ ಹೇಳ್ತಾರೆ. ಕೊಡೋದಕ್ಕೆ ದಾನ ಅಂತೀರ, ದೀಯತೆ ಇತಿ ದಾನ. ಹಾಗೆ ಅಭಿಧಾ ಅಭಿಧಾನಂ, ಅಸತ್ ಅಭಿಧಾನಂ ಅನೃತಂ. ಅಸತ್ ಅಭಿಧಾನ ಅಂದರೆ ಮಾತನ್ನ ಕೊಡೋದು. ಯಾವ ಮಾತನ್ನು ಕೊಡೋದು? ಸುಳ್ಳು ಮಾತನ್ನ ಕೊಡದೇ ಇರುವಂಥದ್ದು. ಅಸತ್ ಅಂದರೆ ಸುಳ್ಳು, ಸತ್ ಅಂದರೆ ಸತ್ಯವನ್ನೇ ನಾವು ನುಡಿಬೇಕು, ಸತ್ಯವನ್ನೇ ನಾವು ಇನ್ನೊಬ್ಬರಿಗೆ ಕೊಡಬೇಕು.
ಸತ್ಯ
ಕೊಡಬೇಕು ಅಂದರೆ ಅವ್ರ ಮುಂದೆ ನಾವು ಏನೇ ಮಾಡೋದಾದರೂ ಏನೇ ಹೇಳೋದಾದರೂ ನಾವು ಮಾಡಿಕೊಡ್ತೀವಿ ಅಥವಾ ಮಾಡ್ತೀವಿ ಅನ್ನೋಂಥ ವಚನವನ್ನು ಕೊಡುವಂಥದ್ದು, ಕೊಡೋ ದಾನ, ಅಭಿದಾನಂ ಅನೃತಂ, ಸುಳ್ಳನ್ನು ಹೇಳದೇ ಇರುವಂಥ ಮಾತನ್ನು ಕೊಡುವಂಥದ್ದು. ಸುಳ್ಳನ್ನು ಹೇಳದೇ ಇರುವಂಥದ್ದು ಅಂದರೆ ಸು ಸತ್ಯವನ್ನು ಕೊಡುವಂಥದ್ದು, ಸತ್ಯ ವಚನವನ್ನು ಕೊಡುವಂಥದ್ದು. ನಾವು ಹೇಳ್ತಾರೆ ವಚನ ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ, ಅವರು ಇನ್ನೊಬ್ಬರಿಗೆ ಮಾತು ಕೊಟ್ಬಿಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ ನಾವು ಕೊಡೋದು, ಬೇರೆಯವ್ರಿಗೆ ಕೊಡೋಲ್ಲ. ಎಲ್ಲ ವಿಚಾರದಲ್ಲೂ ನೀವು ಮದುವೆ, ಮುಂಜಿ, ಧಾನ್ಯ, ದಾನ ಎಲ್ಲದೂ ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದೀವಿ, ಮಾತು ಕೊಟ್ಬಿಟ್ಟಿದ್ದೀವಿ ನಾವು. ಅದಕ್ಕೆ ಅಭಿಧಾನಂ ಅಂದರೆ ಹೇಳುವಂಥದ್ದು ಅಥವಾ ಕೊಡುವಂಥದ್ದಕ್ಕೆ ದಾನ ಅಂತಾರೆ. ಯಾವ್ದು ದಾನ ಕೊಡಬೇಕು ನಾವು? ಸತ್ಯವನ್ನು ನಾವು ದಾನ ಮಾಡಬೇಕು, ಸತ್ಯದ ಮಾತನ್ನು ನಾವು ನುಡಿಬೇಕು, ಸತ್ಯವನ್ನು ಕೊಡಬೇಕು. ಅನೃತ, ಸುಳ್ಳನ್ನು ನಾವು ಮಾತನಾಡಬಾರ್ದು ಅಂತೇಳಿ. ಸತ್ಯಮಪ್ರಿಯಂ, ಸುಳ್ಳು ಇದೆ ಆದರೆ ಸತ್ಯ ಇದೆ, ಆದರೆ ಇನ್ನೊಬ್ಬರಿಗೆ ಅಪ್ರಿಯವಾಗತ್ತೆ, ಇನ್ನೊಬ್ಬರಿಗೆ ದುಃಖ ಆಗತ್ತೆ, ನೋವಾಗತ್ತೆ ಅಂತ ಕಟುವಚನವನ್ನು ಸಹ ಮಾತನಾಡಬಾರ್ದು.
ಸಂದರ್ಭ
ಹಿತ ಮಿತ ಮೃದು, ಮಾತು ಹೇಗಿರಬೇಕು? ಹಿತವಾಗಿರಬೇಕು, ಮೃದುವಾಗಿರಬೇಕು, ಹಾಗೆ ಮಿತವಾಗಿರಬೇಕು.
ಮಿತವಾಗಿರಬೇಕು.
ಅದನ್ನು ಸತ್ಯ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಯಾರು ತಮ್ಮ ಜೀವನದಲ್ಲಿ ವ್ಯಾವಹಾರಿಕವಾಗಲಿ ತಮ್ಮ ಯಾವುದೇ ಒಂದು ಆಚರಣೆಯಲ್ಲಿ ಈ ರೀತಿ ಇಟ್ಕೊಂಡಿರ್ತಾರೋ, ನಮ್ಮ ವ್ಯವಹಾರದಲ್ಲಿ ಸತ್ಯತೆಯನ್ನು ಇಟ್ಕೊಂಡಿರ್ತಾರೆ. ನಾವು ಏನು ಮಾಡ್ತೀವಿ ಅದು ಎಲ್ಲರಿಗೂ ಟ್ರಾನ್ಸ್ಪರೆನ್ಸಿ ಅಂತೆಲ್ಲ, ಪಾರದರ್ಶಕ. ನಾವು ಮಾಟ ಮಾತನಾಡೋದಿರಲಿ, ನಾವು ಮಾಡುವಂಥ ವ್ಯವಹಾರ ಇರಲಿ, ಎಲ್ಲರಿಗೂ ಗೊತ್ತಿದೆ ನಾವು ಏನು ಕೆಲಸ ಮಾಡ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮುಚ್ಚಿಡುವಂಥದ್ದೇನಿಲ್ಲ. ನಾವೇನು ಕೆಲಸ ಮಾಡ್ತೀವಿ, ಏನು ಮಾತಾಡ್ತೀವಿ, ಎರಡಕ್ಕೂ ಏನು ವ್ಯತ್ಯಾಸ ಇಲ್ಲ. ಸೊ ಅದು ಸತ್ಯದ ಧರ್ಮವಾಗಿದೆ, ಸತ್ಯದ ಜೀವನ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಸತ್ಯವಚನದ ಬಗ್ಗೆ ಭಾಳ ವಿಚಾರಗಳಲ್ಲಿ ಬರುತ್ತೆ. ಸುಳ್ಳು ಹೇಳುವಂಥದ್ದು, ಇನ್ನೊಬ್ಬರು ಚಾಡಿ ಹೇಳುವಂಥದ್ದು, ಇನ್ನೊಬ್ಬರಿಗೆ ಒಬ್ರಿಗೊಬ್ರಿಗೆ ಜಗಳ ಹತ್ಸೋದು, ಇನ್ನೊಬ್ಬರ ಬಗ್ಗೆ ಅಪಪ್ರಚಾರ ಮಾಡೋದು, ಗಾಸಿಪ್, ಅವ್ರ ಹಂಗಂತೆ ಹಿಂಗಂತೆ, ಇವೆಲ್ಲ ಮಾಡಬಾರ್ದು ಅಂತೇಳಿ ತತ್ವಾರ್ಥ ಸೂತ್ರದಲ್ಲಿ ಹೇಳಿದ್ದಾರೆ. ನಾವು ಮಾಡಬೇಕಾಗಿರುವಂಥದ್ದು ಯಾವುದು ಅಂತ ಹೇಳಿದ್ರೆ ಒಳ್ಳೆಯದನ್ನು ಮಾತಾಡಬೇಕು. ನಮಗೆ ಇನ್ನೊಬ್ಬರಿಗೆ ಹೇಳೋದ್ರಿಂದ ದುಃಖ ಆಗುತ್ತೆ ಅಂದರೆ ಅಂಥ ಮಾತಿನಿಂದಲೂ ದೂರ ಇರಬೇಕು.
ಅದನ್ನೇ ಹೇಳಬೇಕು. ದೂರ ಇರಬೇಕು.
ಯಾವುದೇ ಕಾರಣಕ್ಕೂ ನಾವು ಮಕ್ಕಳ ಮುಂದೆ ಆಗಲಿ ಬೇರೆಯವ್ರ ಮುಂದೆ ಆಗಲಿ ಕೆಟ್ಟ ಮಾತುಗಳನ್ನು ಆಡುವಂಥದ್ದು ಅಥವಾ ಅಪ್ರಿಯವಾದಂಥ ಮಾತನಾಡುವಂಥದ್ದು ಸತ್ಯ ಧರ್ಮಕ್ಕೆ ವಿರುದ್ಧವಾಗಿದೆ ಅಂತ ಹೇಳೋದಕ್ಕೆ ನಮಗೆ ಈಗ ನಾವು ಎಷ್ಟು ಸತ್ಯ ಹೇಳ್ತೀವಿ, ಎಲ್ಲ ಮಾಡ್ತೀವಿ, ಆದರೆ ಸುಳ್ಳು ಹೇಳೋರಿಗೆ ಪ್ರಪಂಚ ಅಲ್ವಾ, ನಾವು ಎಷ್ಟು ಸತ್ಯ ಹೇಳ್ಕೊಂಡ್ರು ನಮ್ಗೆ ಯಾರು ಬೆಲೆ ಕೊಡಲ್ಲ. ಸುಳ್ಳಿಗೆ ಬೆಲೆ ಅಂತ ಹೇಳ್ತಾರೆ. ಸುಳ್ಳಿಗೆ ಜಾಸ್ತಿ ಬೆಲೆ ಇರೋಲ್ಲ, ಜಾಸ್ತಿ ಲೈಫ್ ಇಲ್ಲ ಅಂತ ಹೇಳ್ತಾರೆ, ಜಾಸ್ತಿ ಆಯುಷ್ಯ ಇಲ್ಲ.
ಹೌದು,
ಸತ್ಯದ ಆಯುಷ್ಯ ಜಾಸ್ತಿ, ಸುಳ್ಳಿನ ಆಯುಷ್ಯ ಬಹಳ ಕಮ್ಮಿ.
ಕಡಿಮೆ.
ನಮಗೆ ತೀರ್ಥಂಕರರು ಇದ್ರು ಅನ್ನುವಂಥದ್ದು ಸತ್ಯ. ಈಗ ಅನಾದಿ ಕಾಲದಿಂದಲೂ ಆ ಸತ್ಯನ ಯಾರೂ ಮರೆಮಾಚಕ್ಕಾಗಿಲ್ಲ. ಎಷ್ಟೋ ಜನ ಹೇಳ್ತಾರೆ ನಮ್ಮದೇ ದೊಡ್ಡದು ನಮ್ಮದೇ ದೊಡ್ಡದು, ಆದರೂ ತೀರ್ಥಂಕರು ಇದ್ರು ಅನ್ನೋ ಸತ್ಯನ ಯಾರೂ ಸಹ ವಿರೋಧ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರು ಇದ್ರು ಅನ್ನೋದು ಸತ್ಯನೇ ಇದೆ, ಇವತ್ತು ಇದೆ, ನಿನ್ನೆನೇ ಇತ್ತು, ಮುಂದೆನೂ ಇರ್ತಾರೆ.
ಮುಂದೆನೂ ಇದೆ.
ತೀರ್ಥಂಕರ ಧರ್ಮ, ಜೈನ ಧರ್ಮ ಯಾವಾಗಲೂ ಸತ್ಯ, ಸುಳ್ಳು ಹೇಳಿಲ್ಲ. ಜೈನ ಧರ್ಮದಲ್ಲಿ ಯಾವುದನ್ನು ಸಹ ಯಾರನ್ನೂ ಮೆಚ್ಚಲಿಕ್ಕೆ, ಯಾರನ್ನೂ ಹೊಗಳಿ, ಯಾರಿಗೋ ಖುಷಿ ಕೊಡ್ಲಿಕ್ಕೋಸ್ಕರ ನಮ್ಮ ಧರ್ಮದಲ್ಲಿ ಯಾವುದನ್ನು ಹೇಳಿಲ್ಲ. ನಮ್ಮ ಧರ್ಮದಲ್ಲಿ ಯಥಾವತ್ ಏನಿದೆ ಅದನ್ನು ಹೇಳಿದೆ, ಏನಿಲ್ಲ ಅದನ್ನು ಏನೂ ಹೇಳಿಲ್ಲ. ಸತ್ಯವಾದನ್ನ ಮಾತ್ರ ಹೇಳಿದೆ. ಪ್ರತಿಯೊಂದು ನಮ್ಮ ಪಂಚವ್ರತಗಳಿರಲಿ, ಅಹಿಂಸೆ, ಸತ್ಯ, ಚೌರ್ಯ, ಎಲ್ಲ ವ್ರತಗಳು ಏನು ಮನುಷ್ಯನಿಗೆ ಮಾಡಬೇಕು ಅದನ್ನೇ ಹೇಳಿದೆ, ಮಾಡಲೇಬಾರ್ದು ಅನ್ನುವಂಥದ್ದನ್ನು ಹೇಳಿದೆ, ಏನಿದೆ ಅದನ್ನೇ ಹೇಳಿದೆ. ಆದಿನಾಥ ತೀರ್ಥಂಕರು ಬೇರೆ ಥರ ಹೇಳಿದ್ರು, ಮಹಾವೀರ ತೀರ್ಥಂಕರು ಬೇರೆ ಹೇಳಿದ್ರು ಅಂದರೆ ಅಲ್ಲಿ ಧರ್ಮದಲ್ಲಿ ವ್ಯತ್ಯಾಸ ಇದೆ ಅಂತಿದ್ರು. ಆದಿನಾಥ ತೀರ್ಥಂಕರು ಏನು ಉಪದೇಶ ಕೊಟ್ಟರು, ಮಹಾವೀರ ಸ್ವಾಮಿನ ಅದನ್ನೇ ಹೇಳಿದ್ರು, ಅದನ್ನೇ ಆಚಾರ್ಯರು ಬರೆದ್ರು, ವ್ಯತ್ಯಾಸ ಇಲ್ಲ. ಅದಕ್ಕೆ ಸತ್ಯ ವಚನ. ಅನಾದಿ ಕಾಲದಿಂದಲೂ ಯಾವುದಿದೆ ಅದು ಸತ್ಯ, ಸುಳ್ಳು ಮಧ್ಯದಲ್ಲಿ ಬರುತ್ತೆ ಮತ್ತೆ ಹೋಗುತ್ತೆ. ಅದಕ್ಕೆ ನಾವು ಸತ್ಯವನ್ನು ಮಾಡಬೇಕು. ಹಾಗೆ ಶಾಸ್ತ್ರ, ಸ್ವಾಧ್ಯಾಯ, ತತ್ವ ವಿಚಾರಗಳಲ್ಲೂ ಅಷ್ಟೇ. ಶಾಸ್ತ್ರದಲ್ಲಿ ಏನಿದೆ ಅದನ್ನಷ್ಟೇ ನಾವು ತಿಳ್ಕೋಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು. ಶಾಸ್ತ್ರದಲ್ಲಿ ಇಲ್ಲದಿರೋದನ್ನು ನಾವು ವಿಪರೀತವಾಗಿ ತಿಳಿದುಕೊಳ್ಳೋದು ಅಥವಾ ನಾವೇ ವಿಪರೀತವಾಗಿ ಹೇಳೋದು, ಅದೇ ನಾವೆಲ್ಲ ಹೀಗೆ ಹಾಗೆ ಇರ್ಲೋ ನಾವೆಲ್ಲ ಅಡ್ಜಸ್ಟ್ ಆಗುತ್ತೆ. ನಮ್ಮ ಶಾಸ್ತ್ರದಲ್ಲಿ ಯಾವುದೂ ಅಡ್ಜಸ್ಟ್ಮೆಂಟ್ ಇಲ್ಲ, ನಿಮಗೆ ನೀವೇ ಅಡ್ಜಸ್ಟ್ ಆಗಬೇಕು ಅದಕ್ಕೆ. ಅದು ಇದೆ, ಸರಿ ಇದೆ, ನೀವು ಅಡ್ಜಸ್ಟ್ ಆಗಬೇಕು. ನಿಮಗೆ ಮನಸ್ಸು ಅಥವಾ ಮಾನಸಿಕ ಶಕ್ತಿ ಇಲ್ಲ ಅಂತೇಳಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದಾಗುತ್ತೆ ಅಂದರೆ ಇಲ್ಲ, ಅದು ಹಂಗೆ ಚೆನ್ನಾಗಿ ಸರಿಯೇ ಇದೆ, ನಾವು ಅದಕ್ಕೆ ಅಡ್ಜಸ್ಟ್ ಆಗಬೇಕಷ್ಟೆ. ಅಂಥದ್ದು ನಮ್ಮ ಜೈನ ಧರ್ಮ ಅನಾದಿ ನಿಧನ ಧರ್ಮ ಅಂತ ಏನು ಹೇಳ್ತಾರೆ, ಅದಕ್ಕೆ ಅನಾದಿ ಕಾಲದಿಂದಲೂ ಈ ಧರ್ಮ ಇರುವಂಥದ್ದು ಸತ್ಯ ಧರ್ಮ. ಇವತ್ತು ಯಾವುದಾದ್ರೂ ವಿಶ್ವದಲ್ಲಿ ಧರ್ಮ ಯಾವುದು ಧರ್ಮ ಸತ್ಯದ್ದು ಅಂದರೆ ಜೈನ ಧರ್ಮ. ಇಲ್ಲಿ ಯಾವುದೂ ವ್ಯತ್ಯಾಸ ಇಲ್ಲ. ಹೇಳಿರುವಂಥ ಎಲ್ಲ ವಿಚಾರಗಳು ನಿಜವಾಗಿಯೂ ಪ್ರಾಕ್ಟಿಕಲ್ ಆಗಿ ವಾಸ್ತವವಾಗಿಯೂ ಇರುವಂಥ ವಿಚಾರಗಳಿದೆ. ಜೀವಿಗಳಿಗೆ ಗಿಡ ಮರಗಳಿಗೆಲ್ಲ ಜೀವಿದೆ ಎಂದರು, ನೀರಲ್ಲಿ ಜೀವ ಇದೆ ಎಂದರು, ಭೂಮಿಗೆ ಜೀವ ಇದೆ ಎಂದರು, ಮರಕ್ಕೆ ಜೀವ ಇದೆ ಎಂದರು, ಎಲ್ಲ ಇದೆ. ಈಗೆಲ್ಲ ಅವ್ರು ಇಟ್ಕೊಂಡು ಓಡಾಡಿದ ಮೇಲೆ ಓ ಇದು ಹೌದು ಹೌದು ಇದೆ ಇದೆ, ವಿಜ್ಞಾನ ಸಂಶೋಧನೆ ಮಾಡಿ ಅದನ್ನು ಪ್ರೂವ್ ಮಾಡ್ತು. ಆದರೆ ನಮ್ಮ ಸಮ್ಯಜ್ಞಾನ ತೀರ್ಥಂಕರರು ತಮ್ಮ ಕೂತಿರೋ ಜಾಗದಲ್ಲೇ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾ ದರ್ಪಣ ಐತೆ, ಅವ್ರು ಕೂತಿರೋ ಜಾಗದಲ್ಲೇ ದರ್ಪಣದ ಥರ ಹೇಗೆ ಎಲ್ಲ ವಸ್ತು ಪ್ರತಿಫಲಿಸುತ್ತೆ ಆ ರೀತಿ ಅವ್ರ ಜ್ಞಾನದಿಂದ ಎಲ್ಲ ಲೋಕಾಲೋಕ ಜ್ಞಾನವನ್ನು ಅವರು ನೋಡಿದ್ದಾರೆ. ಆ ನೋಡಿದ್ದನ್ನೇ ಹೇಳಿದ್ದಾರೆ, ಹೇಳಿದ್ದೇ ಶಾಸ್ತ್ರ ಆಗಿದೆ, ಶಾಸ್ತ್ರವೇ ನಮಗೆ ಸ್ವಾಧ್ಯಾಯವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಅನಾದಿ ನಿಧನ ಜೈನ ಧರ್ಮದ ಈ ಸತ್ಯವನ್ನು ನಾವು ತಿಳಿದುಕೊಂಡು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಯಥೋಚಿತವಾದಂಥ ಧರ್ಮ ಮಾರ್ಗದಲ್ಲಿ ನಡೆಯುವಂಥ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಮನಸ್ಸನ್ನು ಯಾವಾಗಲೂ ಮನ ವಚನ ಕಾಯ ಅಂತ ಹೇಳ್ತೀವಲ್ಲ, ಅದರಲ್ಲಿ ಮನ ವಚನ ಕಾಯಗಳಲ್ಲಿ ವಕ್ರತೆ ಇಲ್ಲದೆ ನೇರವಾಗಿ ಸತ್ಯದ ಮಾರ್ಗದಲ್ಲಿ ಧರ್ಮ ಮಾರ್ಗದಲ್ಲಿ ನಡೆಯುವಂಥ ಅಭ್ಯಾಸವನ್ನು ಇಟ್ಕೊಂಡು ಪ್ರತಿನಿತ್ಯದಂತೆ ಇವತ್ತಿನ ಸತ್ಯ ಧರ್ಮದ ಮಂತ್ರದ ಜಾಪ್ಯವನ್ನು ಮಾಡಿ ಇವತ್ತಿನ ದಶಧರ್ಮದ ಪಾಲನೆಯನ್ನು ಮಾಡಿ ಎಲ್ಲರಿಗೂ ದಶಲಕ್ಷಣ ಮಹಾಪರ್ವದ ಶುಭಕಾಮನೆಗಳು, ಎಲ್ಲರಿಗೂ ಸಹ ದಶಧರ್ಮದ ಪ್ರಾಪ್ತಿ ಆಗಲಿ ಅಂತೇಳಿ ಭಗವಂತನ ಪಾದಗಳಿಗೆ ನಮಸ್ಕರಿಸಿ ಮಾತುಗಳಿಗೆ ವಿರಾಮ.